ನಮಸ್ಕಾರ ವೀಕ್ಷಕರೇ ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷ್ಯ ಪೀಠ ಪಂಡಿತ್ ರಾಘವೇಂದ್ರ ಗುರುಜಿ ಮಾಡುತ್ತಿರುವ ನಮಸ್ಕಾರಗಳು ವೀಕ್ಷಕರೇ ನಿಮಗೆ ಈ ಒಂದು ಸ್ತ್ರೀ ದೇಹ ಸಂಪರ್ಕ ಹಾಗೂ ಪುರುಷ ದೇಹ ಸಂಪರ್ಕ ಯಾವ ರೀತಿ ಆಗುತ್ತೆ ಯಾವ ರೀತಿ ಇಲ್ಲ ಈ ಒಂದು ವಿಧಾನವನ್ನು ನಾನು ನಿಮಗೆ ತಿಳಿಸಲಿಕ್ಕೆ ಈ ಒಂದು ಸಣ್ಣ ವಿಡಿಯೋ ಪ್ರಾರಂಭ ಮಾಡಿದ್ದೀವಿ ನೋಡಿ ವೀಕ್ಷಕರೇ ಇದು ವಿಳೆದೆಲೆ ಇದು ಕಪ್ಪು ಇದರ ಮುಖಾಂತರ ಏನಿತ್ತು ಸ್ತ್ರೀ ಪುರುಷ ವಶೀಕರಣ ಅಂತಕ್ಕಂಥದ್ದು ಮಾಡ್ಬೋದು ನೋಡಿ ವೀಕ್ಷಕರೇ ಇವಾಗ ಇದರ ಮೇಲೆ ಸ್ತ್ರೀ ಆಗಿರ್ಬೋದು ಅಥವಾ ಪುರುಷ ಆಗಿರ್ಬೋದು ಇಬ್ಬರ ಹೆಸರನ್ನು ಬರೀಬೇಕು ಅಂದರೆ ಯಾವ ರೀತಿ ಅಂತ ಹೇಳಿದ್ರೆ ಇವಾಗ ಸ್ತ್ರೀಯನ್ನು ಇಷ್ಟಪಟ್ಟಿರ್ತೀರಾ ಹಾಗೆ ಪುರುಷರನ್ನು ಇಷ್ಟಪಟ್ಟಿರ್ತೀರಾ ಅದೇ ರೀತಿ ಇವಾಗ ಇಬ್ಬರ ಹೆಸರನ್ನು ಬರೀಬೇಕು ನಾನು ಇಬ್ಬರ ಹೆಸರನ್ನು ಈಗ ಬರಿತಾ ಇದ್ದೀನಿ ನೋಡಿ ವೀಕ್ಷಕರೇ ಈ ರೀತಿ ಇಬ್ಬರ ಹೆಸರನ್ನು ನಾನು ಬರೆದಿದ್ದೀನಿ ಈ ರೀತಿ ಇಬ್ಬರ ಹೆಸರನ್ನು ಬರೆದಿದ ನಂತರ ನೋಡಿ ಇದು ಕಪ್ಪನ್ನು ತಗೋಬೇಕು ಈ ಕಪ್ಪನ್ನು ತಗೊಂಡು ನೋಡಿ ಇಬ್ಬರ ಹೆಸರು ಮೇಲೆ ನೋಡಿ ವೀಕ್ಷಕರೇ ಈ ರೀತಿ ಬರಿಬೇಕು ಈ ರೀತಿ ಬರೆದದ ನಂತರ ಇಲ್ಲಿ ಮೇಲೆ ಶಿಕ್ಷಕರೇ ಈ ರೀತಿ ಬರೆದದಾದ ನಂತರ ಇಲ್ಲಿ ಇದರ ಮೇಲೆ ಇದು ಕುಂಕುಮಾಚರಣೆ ಮುಖಾಂತರ ಏನಿರ್ತಕ್ಕಂಥದ್ದು ಪಠನೆ ಮಾಡಬೇಕು ಈ ಬೆರಳು ಮತ್ತು ಈ ಬೆರಳು ಈ ಬೆರಳು ಬೆರಳಿನ ಮುಖಾಂತರ ತಗೋಬೇಕು ಈ ಬೆರಳಲ್ಲ ಈ ಬೆರಳು ಈ ಬೆರಳಿನ ಮುಖಾಂತರ ತಗೊಂಡು ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಪಠನೆ ಮಾಡಿ ಇದು ಯಾವ ರೀತಿ ಪಠನೆ ಮಾಡ್ತೀರಾ ಅಂತ ಹೇಳಿದರೆ ನೋಡಿ ಓಂ ನಮೋ ಕಾಮದೇವಿಯೇ ಕಾಮರೂಪಿಣಿಯೇ ನಮೋ ನಮಃ ಈ ರೀತಿ ಏನಿರ್ತಕ್ಕಂಥದ್ದು ಶ್ಲೋಕವನ್ನು ಮಂತ್ರವನ್ನು ಪಠನೆ ಮಾಡಿ ಪಠನೆ ಮಾಡಿದ ನಂತರ ನೋಡಿ ಈ ರೀತಿ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಬೇಡ್ಕೋಬೇಕು ಅಂದರೆ ಆ ಹುಡುಗಿಯಿಂದ ನಿಮಗೆ ಏನು ಕೆಲಸ ಆಗಬೇಕು ಅಂದರೆ ಆ ಹುಡುಗಿ ಯಾವ ರೂಪದಿಂದ ಬರಬೇಕು ಅಂದರೆ ನಿಮಗೆ ಸ್ಪಷ್ಟವಾಗಿ ಯಾವ ರೀತಿ ಕೆಲಸ ಆಗಬೇಕು ಆ ರೀತಿ ಮನಸ್ಸಿನಲ್ಲಿ ಬೇಡ್ಕೋಬೇಕು ಅಂದರೆ ಸ್ತ್ರೀ ದೇಹ ಸಂಪರ್ಕ ಆಗಿರ್ಬೋದು ನಿಮಗೆ ನಿಮಗೇನಿರ್ತಕ್ಕಂಥದ್ದು ನೋಡಿ ಆಟೋಮೆಟಿಕ್ ಆಗಿ ವಿತಿನ್ ಫೈವ್ ಅವರ್ ಅನ್ನು ಆಗುತ್ತೆ ಈ ರೀತಿ ಮಾಡಿದ ನಂತರ ನಿಮಗೆ ನೋಡಿ ಕುಂಕುಮದ ಮುಖಾಂತರ ಆಗಿದ್ದ ನಂತರ ನೋಡಿ ಅರ್ಶನದ ಮುಖಾಂತರ ಕೂಡ ಮಾಡಬೇಕು ನೋಡಿ ವೀಕ್ಷಕರೇ ಈ ರೀತಿ ಸಂಕಲ್ಪವನ್ನು ಮಾಡಿದ ನಂತರ ನೋಡಿ ವೀಕ್ಷಕರೇ ಇದನ್ನು ತಗೊಂಡು ಈ ರೀತಿ ಫೋಲ್ಡ್ ಮಾಡಿ ನೋಡಿ ವೀಕ್ಷಕರೇ ಈ ರೀತಿ ಫೋಲ್ಡ್ ಮಾಡಬೇಕು ಈ ರೀತಿ ಫೋಲ್ಡ್ ಮಾಡಿದ ನಂತರ ವೀಕ್ಷಕರೇ ಈ ಒಂದು ಹಳದಿಯ ದಾರವನ್ನು ತಗೊಂಡು ಈ ಹಳದಿಯ ದಾರವನ್ನು ತಗೊಂಡು ಇದು ಸುತ್ತುವ ಸಂದರ್ಭದಲ್ಲಿ ಡಿಸ್ಪ್ಲೇ ಮೇಲೆ ಒಂದು ಶ್ಲೋಕವನ್ನು ನಾನು ಹಾಕಿದ್ದೀನಿ ಈ ಶ್ಲೋಕವನ್ನು ಪಠನೆ ಮಾಡಬೇಕು ಪಠನೆ ಮಾಡ್ತಾ ಈ ಒಂದು ದಾರವನ್ನು ಸುತ್ತಬೇಕು ನೋಡಿ ಇದು ಸುತ್ತಿದ್ದಾದ ನಂತರ ಇದು ಲಾಸ್ಟಿಗೆ ಬರುತ್ತಲ್ಲ ಇದರ ಮೇಲೆ ಕಪ್ಪನ್ನು ಹಚ್ಚಿ ನೋಡಿ ಇದರಲ್ಲಿ ಇರ್ತಕ್ಕಂಥದ್ದು ನೋಡಿ ನಿಮ್ಮ ದಾರಿ ಸರಿನಾ ಈ ಒಂದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಒಂದು ಬಿಳೆಯದೋ ಒಂದು ಹಾಳಿಯನ್ನು ತಗೊಳ್ಳಿ ಆ ಬಿಳೆದ ಹಾಳಿಯಲ್ಲಿ ಇಟ್ಟು ಫೋಲ್ಡ್ ಮಾಡಿಕೊಡಿ ಅದನ್ನು ಫೋಲ್ಡ್ ಮಾಡಿಕೊಂಡಿದ್ದ ನಂತರ ಒಂದು ರಾತ್ರಿ ಒಂದು ರಾತ್ರಿ ನಿಮ್ಮ ತಲೆದಿಂಬ ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳಿ ಮಲ್ಕೊಂಡಿದ್ದ ಆದ ನಂತರ ಬೆಳಗಿನ ಜಾವ ಎದ್ದು ಬೆಳಗಿನ ಜಾವ ಏಳು ಗಂಟೆಯ ಒಳಗಡೆನೆ ಬೆಳಗಿನ ಜಾವ ಏಳು ಗಂಟೆಯ ಒಳಗಡೆಯೇ ಆಲದ ಮರ ಆಗಿರ್ಬೋದು ಇಲ್ಲ ಎಕ್ಕೆ ಗಿಡ ಅಂತಾರಲ್ಲ ಅಲ್ಲಿ ಆದರೂ ಇಡ್ಬೋದು ಆ ರೀತಿ ಇಟ್ಟು ನೋಡಿ ಮನಸ್ಸಿನಲ್ಲಿ ಬೇಡಿಕೊಂಡು ಬನ್ನಿ ನಿಮಗೇನಿರ್ತಕ್ಕಂಥದ್ದು ಖಂಡಿತವಾಗಲೂ ಕೆಲಸ ಆಗುತ್ತೆ ಓಕೆನಾ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ವೀಕ್ಷಕರೇ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇನ್ನಷ್ಟು ಮಾಹಿತಿಗೆ ಈ ನಂಬರ್ಗೆ ಸಂಪರ್ಕಿಸಿ ನಮಸ್ಕಾರಗಳು ವೀಕ್ಷಕ